ಸುಮಾರು ಹದಿನೈದು ದಿನಗಳ ನಂತರ ಮಧ್ಯರಾತ್ರಿ ಹನ್ನೆರಡರ ಹೊತ್ತಿಗೆ ಮಧುರಾನಗರದಲ್ಲಿದ್ದ ತನ್ನ ಆಫೀಸಿನ ಕೋಣೆಯೊಂದರಲ್ಲಿ ಹಿಮವಂತ್ ತನ್ನ ಗೆಳತಿ ಚಾಂದಿನಿಯನ್ನು ಅಪ್ಪಿಕೊಂಡು ಹಾಸಿಗೆಗೊರಗಿದ್ದ. ಬೆಡ್ ಲ್ಯಾಂಪಿನ ಬೆಳಕಿಗೆ ಚಂದಿರನಂತೆ ಹೊಳೆಯುತ್ತಿದ್ದ ಚಾಂದಿನಿಯ ಕೈಯಲ್ಲಿ ತಾರಾಗುಪ್ತಳು ಬರೆದ ಮಧುರಾನಗರ ಮರ್ಡರ್ ಕಾದಂಬರಿಯಿತ್ತು. ಇತ್ತ ಕಾಲುಭಾಗದಷ್ಟು ಓದಿ ಮುಗಿಸಿದ್ದ ಚಾಂದಿನಿಯು ತನ್ನ ಕೈಯಲ್ಲಿದ್ದ ಪುಸ್ತಕವನ್ನು ಕೆಳಗಿಟ್ಟು ನಂತರ ತನ್ನನ್ನು ಅಪ್ಪಿಕೊಂಡಿದ್ದ ಹಿಮವಂತನ ಕಿವಿಯಲ್ಲಿ ಈ ತಾರಾಗುಪ್ತಳಿಗೂ ನಿನಗೂ ಮೊದಲಿನಿಂದಲೂ ಪರಿಚಯವೇ ಎಂದು ಪ್ರಶ್ನಿಸುತ್ತಲೇ. ಅಷ್ಟೊಂದು ಪರಿಚಯವಿಲ್ಲ. ಇದಕ್ಕೂ ಮುಂಚೆ ಒಂದೆರಡು ಸಾರಿ ಭೇಟಿಯಾಗಿದ್ದೆವು ಅಷ್ಟೆ ಎನ್ನುತ್ತಾ ಹಿಮವಂತ್ ತನ್ನ ತೋಳಿನ ತೆಕ್ಕೆಯಲ್ಲಿದ್ದ ಚಾಂದಿನಿಯನ್ನು ಮತ್ತಷ್ಟು ಬಲವಾಗಿ ತಬ್ಬಿಕೊಂಡ. ಈ ಉತ್ತರದಿಂದ ಕೊಂಚ ಅಚ್ಚರಿಗೊಂಡಂತೆ ಕಂಡ ಚಾಂದಿನಿಯು ತನ್ನ ಹಿಂದಿದ್ದ ದಿಂಬಿಗೊರಗಿಕೊಳ್ಳುತ್ತಾ. ಏನಿಲ್ಲ, ಕಾದಂಬರಿಯಲ್ಲಿ ಬರುವ ಡಿಟೆಕ್ಟಿವ್ಗೆ ನಿನ್ನ ಹೆಸರನ್ನೇ ಇಟ್ಟಿದ್ದಾಳಲ್ಲ, ಅದಕ್ಕೆ ಕೇಳ್ದೆ ಎನ್ನುತ್ತಲೇ ಸಣ್ಣಗೆ ನಕ್ಕ ಹಿಮವಂತನು. ಹೌದು, ಮೊದಲಿಗೆ ಕಾದಂಬರಿಯನ್ನು ಓದಿದಾಗ ನನಗೂ ಅಚ್ಚರಿಯಾಯಿತು. ಆದ್ರೆ ಈ ರೈಟರ್ಗಳಿಗೆ ತಾವು ಭೇಟಿಯಾಗುವ ವ್ಯಕ್ತಿಗಳನ್ನು ತಮ್ಮ ಕತೆಯಲ್ಲಿ ಬಳಸಿಕೊಳ್ಳುವ ಖಯಾಲಿ ಇರುತ್ತಲ್ಲ, ಹಾಗೆಯೇ ಇದೂ ಎಂದುಕೊಂಡು ಸುಮ್ಮನಾಗಿದ್ದೆ. ಎಂದುತ್ತರಿಸುತ್ತಾ ಅವಳ ಕೋಮಲವಾದ ಕೆನ್ನೆಗೆ ಚುಂಬಿಸಿದ. ಓ, ಪರಿಚಯವಿದ್ದಿದ್ದಕ್ಕೇನಾ ಅವಳು ನಿನಗೆ ಡೆತ್ನೋಟ್ ಕಳಿಸಿದ್ದು? ತಾನು ಬರೆದ ಡೆತ್ ನೋಟನ್ನು ಕಳಿಸಲು ಅವಳು ನಿನ್ನನ್ನೇಕೆ ಆಯ್ಕೆ ಮಾಡಿಕೊಂಡಳು ಎಂಬ ಪ್ರಶ್ನೆಯು ನನ್ನನ್ನು ಆ ದಿನದಿಂದಲೂ ಕಾಡುತ್ತಿತ್ತು ಎಂದು ಚಾಂದಿನಿಯು ಮೇಲುದನಿಯಲ್ಲಿ ಹೇಳುತ್ತಲೇ. ತೀರಾ ಹತ್ತಿರದ ಪರಿಚಯವೇನಲ್ಲ. ನಾನು ಸಾಲ್ವ್ ಮಾಡಿದ ಕೇಸೊಂದರ ವರದಿಯನ್ನು ದಿನಪತ್ರಿಕೆಯೊಂದರಲ್ಲಿ ಓದಿ ಅನಂತರ ನನ್ನನ್ನು ಆ ಕೇಸಿನ ಕುರಿತು ವಿಚಾರಿಸಲು ಭೇಟಿಯಾಗಿದ್ದಳು. ಆ ಪ್ಲಾಟ್ನ್ನಿಟ್ಟುಕೊಂಡು ಹೊಸ ಕಾದಂಬರಿಯೊಂದನ್ನು ಬರೆಯುವ ಆಲೋಚನೆಯಿತ್ತೇನೋ ಅವಳಿಗೆ. ಆದರೆ ನಾನು ನನ್ನ ಕ್ಲೈಂಟ್ಗಳ ಮಾಹಿತಿಯನ್ನು ಕೊಡಲಾಗುವುದಿಲ್ಲ ಎಂದು ನೇರವಾಗಿ ನಿರಾಕರಿಸಿದ್ದರಿಂದ ಅವಳು ಕೊಂಚ ಬೇಸರಗೊಂಡಿದ್ದಳು. ಅದಾದ ಸ್ವಲ್ಪ ದಿನಕ್ಕೆ ಮತ್ತೊಮ್ಮೆ ನನ್ನನ್ನು ಭೇಟಿಯಾಗಿ ಪುನಃ ಕೇಳಿದ್ದಳಾದರೂ ನಾನದಕ್ಕೆ ಸುತರಾಂ ಒಪ್ಪಿಕೊಂಡಿರಲಿಲ್ಲ. ನಿನ್ನಂಥ ಡಿಟೆಕ್ಟಿವ್ಗಳು ನೂರು ಜನ ಸಿಗ್ತಾರೆ ಎಂದು ಕೋಪಿಸಿಕೊಂಡು ಹೋಗಿದ್ದವಳು ಕೊನೆಗೆ ನನಗೆ ಡೆತ್ನೋಟನ್ನು ಕಳುಹಿಸಿದ್ದು ಅಚ್ಚರಿ ಮೂಡಿಸಿತ್ತು ಎಂದು ಹಿಮವಂತನು ತನ್ನ ಬಿಸಿಯುಸಿರನ್ನು ಚಾಂದಿನಿಯ ಕುತ್ತಿಗೆಗೆ ತಾಕಿಸುತ್ತಾ ಹೇಳಿ ಮುಗಿಸುತ್ತಿದ್ದಂತೆ ಹೊರಗೇನೋ ಸದ್ದಾದಂತಾಯಿತು. ಯಾರೋ ಬಾಗಿಲು ಬಡಿಯುತ್ತಿರುವ ಸದ್ದು.
ಆ ಸದ್ದಿಗೆ ಪ್ರತಿಕ್ರಿಯಿಸಿ ಚಾಂದಿನಿಯ ಬಿಗಿಯಾದ ತಬ್ಬುಗೆಯಿಂದ ಬಿಡಿಸಿಕೊಂಡು ಹಾಸಿಗೆಯಿಂದ ಮೇಲೆದ್ದ ಹಿಮವಂತ್. ಅಚ್ಚರಿಗಣ್ಣುಗಳಿಂದ ಇಷ್ಟೊತ್ತರಲ್ಲಿ ಯಾರು ಎಂದುಕೊಳ್ಳುತ್ತಿದ್ದಂತೆ ಇತ್ತ ಚಾಂದಿನಿಯೂ ಕೂಡ ಅದೇ ಅಚ್ಚರಿಯಲ್ಲಿ ಮೇಲೆದ್ದಳು. ಇದನ್ನು ಗಮನಿಸಿ. ನೀನು ಮಲ್ಕೊ, ಯಾರು ಅಂತ ನಾನ್ ನೋಡ್ತೀನಿ ಎಂದು ಹಿಮವಂತ್ ಚಾಂದಿನಿಯ ಹಣೆಗೆ ಚುಂಬಿಸಿ ನಂತರ ಅಲ್ಲೇ ಗೋಡೆಗೆ ಸಿಕ್ಕಿಸಿದ್ದ ಶರ್ಟನ್ನು ಧರಿಸಿ ಹೊರಬಂದ. ಮುಂಬಾಗಿಲನ್ನು ತೆರೆಯುತ್ತಲೇ ಅವನನ್ನೇ ಅವನು ನಂಬದಾದ. ಅವನೆದುರಿಗೆ ತಾರಾಗುಪ್ತಳ ಗಂಡ ಪರಮೇಶ್ ನಿಂತಿದ್ದ. ಹಾಯ್ ಹಿಮವಂತ್, ಎಕ್ಸ್ಟ್ರೀಮ್ಲಿ ಸಾರಿ ಈ ಹೊತ್ತಲ್ಲಿ ನಿಮ್ಮನ್ನು ಡಿಸ್ಟರ್ಬ್ ಮಾಡಿದ್ದಕ್ಕೆ ಎಂದು ಪರಮೇಶ್ ತನ್ನ ಮಾತನ್ನು ಶುರುಮಾಡುತ್ತಲೇ ಪರವಾಗಿಲ್ಲ, ಒಳಗೆ ಬನ್ನಿ ಎಂದು ಹಿಮವಂತ್ ಅವನನ್ನು ಬರಮಾಡಿಕೊಂಡ. ಇತ್ತ ತಾರಾಗುಪ್ತ ಮತ್ತು ಸುಜಾತ ಎಂಬ ಹುಡುಗಿಯ ಕೊಲೆಯ ಕೇಸಿನಲ್ಲಿ ಜೈಲು ಸೇರಿದ್ದ ಪರಮೇಶನನ್ನು ಇದೀಗ ತನ್ನ ಆಫೀಸಿನಲ್ಲಿ ಕಂಡು ಸ್ವತಃ ಹಿಮವಂತ್ ಅಚ್ಚರಿಗೊಳಗಾಗಿದ್ದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ಕುತ್ಕೊಳ್ಳಿ ಎನ್ನುತ್ತಾ ಅಲ್ಲೇ ಇದ್ದ ಸೋಫಾಗೊರಗಿಕೊಂಡ. ಅಲ್ಲೇ ಟೇಬಲ್ನ ಮೇಲಿದ್ದ ಎರಡು ಬಿಯರ್ ಬಾಟಲನ್ನು ಗಮನಿಸುತ್ತಾ. ರಾಂಗ್ ಟೈಮ್ನಲ್ಲಿ ಬಂದದ್ದಕ್ಕೆ ಕ್ಷಮೆ ಇರಲಿ ಎಂದು ಪರಮೇಶ್ ಮತ್ತೊಮ್ಮೆ ಮೇಲುದನಿಯಲ್ಲಿ ಕ್ಷಮೆಯಾಚಿಸುತ್ತಿದ್ದಂತೆ, ಹಾಗೇನಿಲ್ಲ, ಬಂದ ವಿಷಯವೇನು ಹೇಳಿ ಎಂದು ಹಿಮವಂತ್ ದನಿಯಲ್ಲಿ ಕೊಂಚ ಕುತೂಹಲವಿತ್ತು. ಡಬಲ್ ಮರ್ಡರ್ ಕೇಸ್ನಲ್ಲಿ ಜೈಲು ಸೇರಿದ್ದ ಜೈಲು ಸೇರಿದ ಅಪರಾಧಿಯೊಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಹತ್ತಿರ ಇನ್ನೇನಕ್ಕೆ ಬರ್ತಾರೆ ಹಿಮವಂತ್ ಎಂದು ಸಣ್ಣಗೆ ನಕ್ಕ ಪರಮೇಶ್ ನಂತರ ತನ್ನ ಮಾತನ್ನು ಮುಂದುವರಿಸಿ, ಸದ್ಯಕ್ಕೆ ನೀವು ಯಾವ ಕೇಸನ್ನು ಹ್ಯಾಂಡಲ್ ಮಾಡ್ತಿಲ್ಲ ಅಂದುಕೊಳ್ಳುತ್ತೇನೆ. ಒಂದು ವೇಳೆ ಯಾವುದಾದರೂ ಕೇಸ್ ಇದ್ದರೂ ಅದನ್ನು ಬದಿಗಿಟ್ಟು ನೀವು ನನಗೆ ಸಹಾಯ ಮಾಡಬೇಕು ಎಂದವನ ದನಿಯಲ್ಲಿ ಕೋರಿಕೆಯಿತ್ತು. ಅಷ್ಟರಲ್ಲಿ ಅಲ್ಲೇ ಟೇಬಲ್ನ ಮೇಲಿದ್ದ ಸಿಗರೇಟಿನ ಪ್ಯಾಕಿನಿಂದ ಸಿಗರೇಟನ್ನೆತ್ತುಕೊಳ್ಳುತ್ತಾ, ಸದ್ಯಕ್ಕೆ ನಂಗ್ಯಾವ ಕೇಸುಗಳಿಲ್ಲ ಎಂದು ಹಿಮವಂತ್ ಲೈಟರ್ಗಾಗಿ ಸುತ್ತಮುತ್ತೆಲ್ಲ ಕಣ್ಣಾಡಿಸಿದ. ಅಷ್ಟರಲ್ಲಿ ಜೇಬಿನೊಳಗಿನಿಂದ ಲೈಟರ್ ಒಂದನ್ನು ಹೊರತೆಗೆದ ಪರಮೇಶ್ ನಂತರ ಅದನ್ನು ಹೊತ್ತಿಸಿ ಹಿಮವಂತ್ನೆದುರಿಗಿಡುತ್ತಾ, ಒಳ್ಳೆಯದಾಯ್ತು, ನನಗೂ ಟೈಮ್ ಬಹಳ ಕಮ್ಮಿ ಇದೆ. ಅಷ್ಟರೊಳಗೆ ನೀವು ನನ್ನ ಕೇಸನ್ನು ಸಾಲ್ವ್ ಮಾಡಬೇಕು ಎನ್ನುತ್ತಿದ್ದಂತೆ ತನ್ನ ತುಟಿಗಳ ನಡುವೆ ಇದ್ದ ಸಿಗರೇಟನ್ನು ಹೊತ್ತಿಸಿಕೊಂಡ ಹಿಮವಂತ್ ನಂತರ ಹೊಗೆಯುಗುಳುತ್ತಾ, ಹಾಗೆಲ್ಲ ಕೇಸನ್ನು ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ ಪರಮೇಶ್ ಎಂದು ಇತ್ತ ತನ್ನ ಕೈಯಲ್ಲಿದ್ದ ಲೈಟರನ್ನು ಹಿಂತಿರುಗಿಸಿ ಜೇಬಿನೊಳಗಿರಿಸುತ್ತಾ, ಒಬ್ಬ ನಿರಪರಾಧಿಯನ್ನು ಜೈಲಿನಿಂದ ಹೊರತರಲು ನಿಮ್ಮಿಂದ ಮಾತ್ರ ಸಾಧ್ಯ ಹಿಮವಂತ್.
ನಿಮ್ಮ ಬಗ್ಗೆ ಸಾಕಷ್ಟು ಕೇಳಿದ್ದೇನೆ. ದಯವಿಟ್ಟು ನನ್ನ ಕೇಸನ್ನು ನೀವು ತೆಗೆದುಕೊಳ್ಳಬೇಕು. ಅದಕ್ಕಾಗಿ ಎಷ್ಟು ಖರ್ಚಾದರೂ ಪರವಾಗಿಲ್ಲ ಎಂದ ಪರಮೇಶನ ದನಿಯಲ್ಲಿ ಬೇಡಿಕೆ ಇತ್ತು. ತನ್ನ ಗಂಟಲಿನೊಳಗಿನಿಂದ ದಟ್ಟವಾದ ಹೊಗೆಯುಗುಳುತ್ತಾ ಕಿರುನಗೆ ಬೀರಿದ ಹಿಮವಂತ್, ಇದು ದುಡ್ಡಿನ ಪ್ರಶ್ನೆ ಅಲ್ಲ. ಎಷ್ಟೋ ಕೇಸುಗಳನ್ನು ನಾನು ದುಡ್ಡಿಲ್ಲದೆ ಸಾಲ್ವ್ ಮಾಡಿದ್ದೇನೆ. ಆದರೆ ನಿಮ್ಮ ವಿಷಯದಲ್ಲಿ ಇದು ಸಾಧ್ಯವಿಲ್ಲ ಎಂದವನ ದನಿಯಲ್ಲಿ ನಿರಾಕರಣೆಯಿತ್ತು. ಅತ್ತ ಕೋಣೆಯೊಳಗೆ ಕಣ್ಮುಚ್ಚಿ ಮಲಗಿದ್ದ ಚಾಂದಿನಿಗೆ ಇದ್ಯಾವುದರ ಅರಿವಿರಲಿಲ್ಲ. ಯಾಕೆ ಸಾಧ್ಯವಿಲ್ಲ ಅಂತ ಕೇಳ್ಬೋದಾ ಎಂದು ತನ್ನ ಕೂದಲನ್ನು ಸರಿಪಡಿಸಿಕೊಳ್ಳುತ್ತಾ ಆತಂಕದ ದನಿಯಲ್ಲಿ ಪರಮೇಶ್ ಕೇಳುತ್ತಲೇ, ಯಾಕೆಂದರೆ ನಿಮ್ಮದು ಈಗಾಗಲೇ ಕ್ಲೋಸ್ ಆಗಿರೋ ಕೇಸ್. ಜೊತೆಗೆ ನೀವು ಅಪರಾಧಿ ಎನ್ನುವುದು ಸಾಕ್ಷಿಗಳ ಸಮೇತ ಸಾಬೀತಾಗಿದೆ. ಹಾಗಿದ್ದ ಮೇಲೆ ನೀವು ನಿರಪರಾಧಿ ಎಂದು ಸಾಬೀತು ಮಾಡಲು ಹೋಗಿ ನಾನು ನನ್ನ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಲು ಬಯಸುವುದಿಲ್ಲ ಎಂದು ಹಿಮವಂತ್ ನೇರವಾಗಿ ಉತ್ತರಿಸುತ್ತಾ ತನ್ನ ಕೈಯಲ್ಲಿದ್ದ ಸಿಗರೇಟಿನ ಬೂದಿಯನ್ನು ಅಲ್ಲೇ ಇದ್ದ ಆ್ಯಶ್ ಟ್ರೇಗೆ ಕೊಡವಿದ. ಇದು ಪರಮೇಶ್ನಲ್ಲಿ ಕೊಂಚ ಕೋಪವನ್ನುಕ್ಕಿಸಿತು. ಸಾಕ್ಷಿಗಳು ಸಿಕ್ಕಿವೆ ಅಂದಾದ ಮಾತ್ರಕ್ಕೆ ನಾನು ಕೊಲೆಗಾರ ಅಂತನಾ? ಈ ಕೊಲೆ ಕೇಸಿಗೆ ನನ್ನನ್ನು ಯಾರೋ ಫ್ರೇಮ್ ಮಾಡಿರಬಹುದಲ್ಲ? ಟು ಬಿ ಹಾನೆಸ್ಟ್, ನಾನು ಯಾವ ಕೊಲೆಯನ್ನೂ ಮಾಡಿಲ್ಲ ಹಿಮವಂತ್ ಎಂದ ಪರಮೇಶ್ನ ಕಣ್ಣಲ್ಲಿ ಸಣ್ಣ ನೀರಿತ್ತು. ಇತ್ತ ಪರಮೇಶ್ಗೆ ಡಬಲ್ ಮರ್ಡರ್ ಕೇಸಿನಲ್ಲಿ ಹತ್ತು ದಿನಗಳ ಹಿಂದೆ ನ್ಯಾಯಾಲಯದ ನ್ಯಾಯಾಲಯವು ಒಂದಿಷ್ಟು ವರ್ಷಗಳ ಶಿಕ್ಷೆಯನ್ನು ವಿಧಿಸಿತ್ತು. ಇದರಿಂದ ತೀವ್ರವಾಗಿ ನೊಂದಿದ್ದ ಪರಮೇಶ್ನಿಗೆ ಜೈಲಿನಲ್ಲಿರುವಾಗಲೇ ಲಘು ಹೃದಯಾಘಾತವಾಗಿತ್ತು. ತಕ್ಷಣವೇ ಪರಮೇಶ್ನನ್ನು ಆಸ್ಪತ್ರೆಗೆ ಸೇರಿಸಲಾಗಿ ನಂತರ ಅವನ ಪರವಾದ ವಕೀಲರು ಆರೋಗ್ಯ ದೃಷ್ಟಿಯಿಂದ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದರು. ಅದನ್ನು ಪರಿಷ್ಕರಿಸಿ ಒಂದು ತಿಂಗಳ ಮಟ್ಟಿಗೆ ಜಾಮೀನನ್ನು ಕೋರ್ಟು ಮಂಜೂರು ಮಾಡಿತ್ತು. ಇತ್ತ ಜಾಮೀನಿನ ಮೂಲಕ ಹೊರಬಂದಿದ್ದ ಪರಮೇಶ್ ತಾನು ಈ ಕೇಸ್ನಲ್ಲಿ ನಿರಪರಾಧಿ ಎಂದು ಸಾಬೀತುಪಡಿಸಿಕೊಳ್ಳಲು ಇದೇ ಸರಿಯಾದ ಸಮಯ ಎಂದು ಯೋಚಿಸಿ ಇಂದು ಹಿಮವಂತ್ನನ್ನು ಭೇಟಿಯಾಗಲು ಬಂದಿದ್ದ. ತಾರಾಗುಪ್ತಳ ಕೊಲೆಯ ಕೇಸಿನ ವಿಚಾರವಾಗಿ ಅವಳ ಗೆಸ್ಟ್ ಹೌಸ್ನಲ್ಲಿ ಸಿಕ್ಕ ಫಿಂಗರ್ ಪ್ರಿಂಟ್ಸ್ಗಳು ಮತ್ತು ಶೂ ಮಾರ್ಕ್ಗಳು, ಹಾಗೆಯೇ ಗೆಸ್ಟ್ ಹೌಸಿನ ಹೊರಗೆ ಸಿಕ್ಕ ಕಾರಿನ ಚಕ್ರದ ಪ್ರಿಂಟ್ಗಳು ಮತ್ತು ತಾರಾಗುಪ್ತಳು ತನ್ನ ಡೆತ್ ನೋಟ್ನಲ್ಲಿ ಪರಮೇಶನಿಗಿರುವ ಅಫೇರಿನ ಕುರಿತು ಉಲ್ಲೇಖಿಸಿದ್ದು, ಹೀಗೆ ಮುಂತಾದ ಸಾಕ್ಷಿಗಳನ್ನು ಪರಿಗಣಿಸಲಾಗಿತ್ತು. ಇದರ ಜೊತೆಗೆ ಸುಜಾತ ಎಂಬ ಹುಡುಗಿಯ ಮನೆಯಲ್ಲಿ ಸಿಕ್ಕ ಸಿಗರೇಟ್ ಲೈಟರ್ ಮೇಲಿನ ಫಿಂಗರ್ ಪ್ರಿಂಟ್ಸ್, ಚಿನ್ನದುಂಗುರ, ಆ ದಿನ ಸಿಸಿಟಿವಿಯಲ್ಲಿ ಸೆರೆಯಾದ ಪರಮೇಶ್ನ ಕಾರು ಮತ್ತು ಅವನ ಕಬೋರ್ಡ್ನಲ್ಲಿ ಸಿಕ್ಕ ಮರ್ಡರ್ ವೆಪನ್ ಗಳಿಂದ ಸುಜಾತಾಳ ರಕ್ತದ ಟೆಸ್ಟ್ಗಳು ಹೀಗೆ ಇವೆಲ್ಲಾ ಸಾಕ್ಷಿಗಳನ್ನು ಒಟ್ಟಾಗಿ ಪರಮೇಶ್ನನ್ನೇ ಅಪರಾಧಿ ಎಂದು ನ್ಯಾಯಾಲಯವು ತೀರ್ಪು ನೀಡಿತ್ತು. ತನಗಿದ್ದ ಅಫೇರಿನ ವಿಚಾರವು ತಾರಾಗುಪ್ತಳಿಗೆ ತಿಳಿದಿದ್ದು ಅವಳ ಕೊಲೆಗೆ ಮೋಟಿವ್ ಮತ್ತು ತಾರಾಗುಪ್ತಳ ಕೊಲೆಯ ವಿಚಾರವನ್ನು ಹೊರಜಗತ್ತಿಗೆ ಸುಜಾತಳು ಬಹಿರಂಗಪಡಿಸುತ್ತಾಳೆ ಎಂಬುದೇ ಸುಜಾತಾಳ ಕೊಲೆಗೆ ಮೋಟಿವ್ ಎಂದು ಸೆಬಾಸ್ಟಿನ್ನ ಪರ ವಕೀಲನು ಕೋರ್ಟಿನಲ್ಲಿ ವಾದಿಸಿದ್ದ. ಇತ್ತ ತಾನು ನಿರಪರಾಧಿ ಎಂದು ಸಾಬೀತುಪಡಿಸಲು ಯಾವುದೇ ಸಾಕ್ಷಿಗಳಿಲ್ಲವಾದ್ದರಿಂದ ಪರಮೇಶ್ ಪ್ರತಿವಾದವು ಕೋರ್ಟಿನಲ್ಲಿ ಸೋತು ಆತನಿಗೆ ಶಿಕ್ಷೆಯಾಗಿತ್ತು. ಇತ್ತ ತನ್ನ ಕೈಯಲ್ಲಿದ್ದ ಸಿಗರೇಟಿನ ಬಡ್ಡನ್ನು ಅಲ್ಲೇ ಟೇಬಲ್ನ ಮೇಲಿದ್ದ ಆ್ಯಶ್ ಟ್ರೇಯೊಳಗೆ ಮುಳುಗಿಸುತ್ತಾ ನಂತರ ತನ್ನ ಮಾತನ್ನು ಮುಂದುವರಿಸಿದ ಹಿಮವಂತ್, ನೋಡಿ ಪರಮೇಶ್, ಕೊಲೆ ಮಾಡಿರೋದೆಲ್ಲ ತಾವು ನಿರಪರಾಧಿಗಳು ಅಂತಲೇ ಹೇಳ್ಕೊಳ್ಳೋದು. ಸರಿ, ನೀವು ನಿರಪರಾಧಿ, ನಿಮಗೂ ಆ ಕೊಲೆಗೂ ಯಾವುದೇ ಸಂಬಂಧವಿಲ್ಲ ಅಂತಲೇ ಇಟ್ಕೊಳ್ಳೋಣ. ಆದ್ರೆ ಅದನ್ನು ಬರೀ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅದಕ್ಕೆ ಸ್ಟ್ರಾಂಗ್ ಪ್ರೂಫ್ ಬೇಕು ಎಂದು ಹಿಮವಂತ್ ದೃಢವಾದ ದನಿಯಲ್ಲಿ ಹೇಳುತ್ತಿದ್ದಂತೆ I agree, ಆದರೆ ನಾನು ಕೊಲೆ ಮಾಡಿಲ್ಲ ಅನ್ನೋದು ನನ್ನ ಮನಸ್ಸಾಕ್ಷಿಗೆ ಗೊತ್ತಿದೆ ಎಂದ ಪರಮೇಶ್ನ ದನಿಯಲ್ಲಿ ಗದ್ಗದಿತವಾಗಿತ್ತು. ಇದಕ್ಕೆ ಪ್ರತಿಯಾಗಿ ಕಾನೂನಿಗೆ ಮನಸ್ಸಾಕ್ಷಿ ಬೇಕಾಗಿಲ್ಲ, ಅದಕ್ಕೆ ಬೇಕಾಗಿರೋದು ಫಿಸಿಕಲ್ ಪ್ರೂಫ್ಗಳು ಮಿಸ್ಟರ್ ಪರಮೇಶ್ ಎಂದು ಹಿಮವಂತ್ ಗಡಸು ದನಿಯಲ್ಲಿ ಹೇಳುತ್ತಿದ್ದಂತೆ ಕಣ್ಣೊರೆಸಿಕೊಂಡ ಪರಮೇಶ್ ಹೌದು ಎಂದು ತಲೆಯಲ್ಲಾಡಿಸುತ್ತಾ ನಂತರ ತನ್ನ ಪಕ್ಕಕ್ಕಿದ್ದ ಮುಂಬಾಗಿಲಿನತ್ತ ದೃಷ್ಟಿ ಹರಿಸಿ ಹೆಸರೊಂದನ್ನು ಕೂಗಿ ಕರೆಯುತ್ತಲೇ ನೀಲಿ ಸ್ಕರ್ಟ್ ತೊಟ್ಟ ಹೆಣ್ಣೊಂದು ಹಿಮವಂತ್ನ ಆಫೀಸ್ನ ಪ್ರವೇಶಿಸಿತು. ಈ ಅನಿರೀಕ್ಷಿತ ಆಗಮನದಿಂದ ಅಚ್ಚರಿಗೊಂಡ ಹಿಮವಂತ್ ತನ್ನೆದುರಿಗಿದ್ದ ಪರಮೇಶ್ನತ್ತ ತಿರುಗಿ ಯಾರಿದು ಎಂದು ಕೇಳುತ್ತಲೇ ಸುಜಾತ ಎಂದ ಪರಮೇಶ್ ಮೇಲು ದನಿಯಲ್ಲಿ ಉತ್ತರಿಸಿದ. ತಾರಾಗುಪ್ತಳ ಡೆತ್ ನೋಟ್ನಲ್ಲಿದ್ದ ಸುಜಾತ ಇದೀಗ ಹಿಮವಂತ್ನೆದುರಿಗೆ ಜೀವಂತವಾಗಿ ನಿಂತಿದ್ದಳು.